ಜಿಲ್ಲಾ ಮೊಗವೀರ ಮಹಾಜನ ಸಂಘದ ಆಶ್ರಯದಲ್ಲಿ ಚಿಕ್ಕಮಗಳೂರಿನ ಕುವೆಂಪು ಕಲಾಮಂದಿರದಲ್ಲಿ ಕುಂದಾಪುರದ ಶ್ರೀ ಮಹಾಗಣಪತಿ ಪ್ರವಾಸಿ ಯಕ್ಷಗಾನ ಮಂಡಳಿಯ ಕಲಾವಿದರಿಂದ ನಡೆದ ಮಹಾಶಕ್ತಿ ವೀರಭದ್ರ ಯಕ್ಷಗಾನ ನೋಡುಗರ ಗಮನ ಸೆಳೆಯಿತು. ಕರಾವಳಿಯ 8 ಪ್ರಸಿದ್ಧ ವಿವಿಧ ಮೇಳಗಳ ಕಲಾವಿದರು ಪ್ರಸಂಗದಲ್ಲಿ ಅಭಿನಯಿಸಿ ಗಂಡು ಕಲೆಯ ರಸದೌತಣವನ್ನು ಪ್ರೇಕ್ಷಕರಿಗೆ ಉಣಬಡಿಸಿದರು. ಭಾಗವತರ ಕಂಚಿನ ಕಂಠದ ಗಾಯನ, ಅಬ್ಬರದ ಹಿಮ್ಮೇಳ, ಕಲಾವಿದರ ಪ್ರಾಸಬದ್ಧ ಚುರುಕು ಸಂಭಾಷಣೆ, ನವಿರು ಹಾಸ್ಯ, ಮಿಂಚಿನ ನೃತ್ಯ, ಅದ್ಭುತ ಅಭಿನಯ ಪ್ರೇಕ್ಷಕರನ್ನು 4 ಗಂಟೆಗೂ ಅಧಿಕ ಕಾಲ ಹಿಡಿದಿಡುವಲ್ಲಿ ಯಶಸ್ವಿಯಾಯಿತು. ಪ್ರಸಂಗವನ್ನು ಪಾತ್ರಧಾರಿಗಳು ಸಮರ್ಥವಾಗಿ ತೆರೆದಿಟ್ಟರು.
ವಿಧಾನ ಪರಿಷತ್ ಸದಸ್ಯ ರವಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಮಾಜಿ ಸಚಿವ ಪ್ರಮೋದ್ ಮಧ್ವರಾಜ್ ಮಾತನಾಡಿ, ಯಕ್ಷಗಾನದಲ್ಲಿರುವ ಕಲೆಗಳನ್ನು ಬೇರೆ ಯಾವುದೇ ಕಲೆಗಳಲ್ಲೂ ನೋಡಲು ಸಾಧ್ಯವಿಲ್ಲ.
ಮೊಗವೀರ ಮಹಾಜನ ಸಂಘ ಪ್ರತಿ ವರ್ಷ ಯಕ್ಷಗಾನವನ್ನು ಆಯೋಜಿಸುತ್ತಿರುವುದು ಶ್ಲಾಘನೀಯ ಎಂದು ಹೇಳಿದರು.
ಮೊಗವೀರ ಮಹಾಜನ ಸಂಘದ ಅಧ್ಯಕ್ಷ ಬಿ. ನಾರಾಯಣ್, ಗೌರವಾಧ್ಯಕ್ಷರಾದ ಕೆ. ರಾಮಣ್ಣ, ಡಿ. ಎನ್. ಶಂಕರ್ನಾಥ್, ಉಪಾಧ್ಯಕ್ಷರಾದ ಎನ್. ಸುರೇಶ್, ಎಸ್. ನಾರಾಯಣ್, ಪ್ರಧಾನ ಕಾರ್ಯದರ್ಶಿ ಗಣೇಶ್ ಮೊಗವೀರ, ಸಹ ಕಾರ್ಯದರ್ಶಿ ಕೆ. ಎಚ್. ಆನಂದ್, ಎಸ್. ಬಾಬು, ಖಜಾಂಚಿ ಕೆ. ಪಿ. ಸುನಿಲ್ ಕುಮಾರ್, ಕೆ. ಶ್ರೀನಿವಾಸ್ ಉಪಸ್ಥಿತರಿದ್ದರು.
ಮಗನೇ, ನನ್ನ ಜಟೆಯನ್ನು ಅಪ್ಪಳಿಸಿದಂತ ಕ್ಷಣದಲ್ಲಿ ಹುಟ್ಟಿಕೊಂಡವ ನೀನು. ನೀನು ಜಟಾತ್ಮ ವೀರ ವೇಷದಂತೆ ಬಂದೆಯಲ್ಲ, ಇದು ನಿನ್ನ ಹೆಸರು ವೀರಭದ್ರ ಎನ್ನುವುದಾಗಿ. ನಿನ್ನ ಹುಟ್ಟಿಗೂ ಬಲವಾದ ಕಾರಣ ಉಂಟು ಮಗನೇ. ನಿನ್ನ ತಾಯಿಯಾಗಿರುವಂತಹ ದಾಕ್ಷಾಯಿಣಿ ದಕ್ಷ ಪ್ರಜಾಪತಿ ಮಾಡುವಂತ ಯಾಗಕ್ಕಾಗಿ ಹೋದವಳು. ಅಲ್ಲಿ ನಡೆಯುವುದು ಗಹಗಹಿಸಿ ನಕ್ಕರಂತೆ. ಅವರ ಕಂಠಕ್ಕೆ ಕೈ ಇಟ್ಟು ದೇವಾನು ದೇವತೆಗಳು ಇಂಥ ದೃಶ್ಯವನ್ನು ನೋಡಿ ಕಣ್ತುಂಬಿಕೊಂಡ್ರಂತೆ. ಅವರ ಕಣ್ಣನ್ನ ಕೀಳು, ದಕ್ಷನನ್ನ ಕೊಲ್ಲು ಮಗನೇ.
ಛೇ, ಈ ರೀತಿ ಆಗಬಾರ್ದಿತ್ತು. ಅಲ್ವೇ ಅಲ್ಲ, ಅವಳು ಒಂದು ದಿನ ಬಂದು ನನ್ನಲ್ಲಿ ಕೇಳಿಕೊಂಡಿದ್ದಾಳೆ, ನಿನ್ನನ್ನು ನಾನು ಪ್ರೇಮಿಸ್ತೇನೆ, ನನ್ನನ್ನು ಮದುವೆ ಆಗಬೇಕೆನ್ನುವುದಾಗಿ. ಆದ್ರೆ ನಾನು ತಿರಸ್ಕರಿಸಿದೆ. ಯಾಕೆ ಗೊತ್ತುಂಟಾ? ಕಾರಣ ಉಂಟು. ನಿನ್ನನ್ನು ನಾನು ನೋಡಿದಂತ ದೃಷ್ಟಿಯೇ ಬೇರೆ ಉಂಟು. ಇಲ್ಲಿವರೆಗೆ ನೋಡಿದ ದೃಷ್ಟಿ ಯಾವುದು ಗೊತ್ತಾ? ತಂಗಿಯ ದೃಷ್ಟಿಯಲ್ಲಿ ನಾನು ನೋಡಿದ ಇದ್ದೇನೆ. ಹಾಗಾಗಿ
ಒಂದು ಹೆಣ್ಣಿನ ಬವಣೆ ಅರಿಯದ ಮಂದಮತಿ ಮಂದಮತಿ ಭೂಪಾಲ ನಿನ್ನ ಕೊಂದು ಕುಳಿತು ಅಂತರಸ್ಮಿ ಶಾಂತಿ
ಒಂದು ಹೆಣ್ಣಿನ ಭಾವನೆಯನ್ನು ಅರಿಯದ ನೀನೊಬ್ಬ ಮಂದಮತಿ.
ಯಾಕೆ?
ಸಮರ್ಥನಾದ ಹೆಣ್ಣಿನಲ್ಲಿ ಪ್ರೇಮದ ವಾಂಛೆಯನ್ನು ಮುಂದಿಟ್ಟರೆ ಅದನ್ನು ಪೂರೈಸಬೇಕಾದದ್ದು ಸಮರ್ಥನಾದ ನಿನ್ನ ಕರ್ತವ್ಯವಾಗಿತ್ತು.
ಸೋದರಿಯ ಪ್ರೇಮ ಭಾವನೆ ನೋಡಿದ ನಯನಗಳ ಕೀಳುತ್ತ ಈಡುವಿನ ಶಿಕ್ಷೆಯ ಸುಂದರ ಪಾಡು ನಿನಗೆ.
ಸಾಯ್ಬೇಕು, ಇವ್ರು ಬದುಕಬಾರದು.
ಅವ ಸಾಯ್ಬೇಕು.
ಹೌದು.
ಯಾವ ವೀರಭದ್ರ? ಏಯ್, ಯಾವ ದೇವರುಗಳ ಹೆಸರು ನಾವು ನಿಂತದ್ದು ಹೇಳಬಾರ್ದು. ಕ್ಷುದ್ರ ದೇವತೆ ಹೊರತಾಗಿ ಈ ಪ್ರಪಂಚದಲ್ಲಿ ಮತ್ತೆ ದೇವರು ಇಲ್ಲ.
ಸ್ಮಶಾನ ಕಾಳಿಯನ್ನು ಒಲಿಸಿಕೊಂಡ
ಶ್ರೀಮಂತನ ವೀರಭದ್ರಗ ರೋಷದಿಂದ ಝೇಂಕರಿಸಿ ಕಟ್ಟಾನೆ ತಿರುಗಿದ.
ಹಾಗೆ ಯೋಗ್ಯವಾದಂತಹ ಸ್ಥಳ ಯಾವುದೆನ್ನುವಾಗಿ ಯೋಚನೆ ಮಾಡುವಾಗ ನಾನು ಆಯ್ಕೆ ಮಾಡಿಕೊಂಡದ್ದು ಮಂಗಳಾಪುರ. ಮಂಗಳಾಪುರದಲ್ಲಿ ನೆಲೆನಿಂತು ಭಕ್ತಾದಿಗಳನ್ನು ಬರೆಯುವಂತಹ ಸಂದರ್ಭ.
ಮಾತನ್ನು ಕೇಳು ತಕ್ಷಣ ರೋಷದಿಂದ ಎದುರು
ಶಿಶುವನ್ನ ಸಂರಕ್ಷಣೆ ಮಾಡೋಕೆ ನೀನು ಬಂದಿದ್ದೆ ಅಂತಾದ್ರೆ ನಿನ್ನ ಕಣ್ಮುಂಭಾಗದಲ್ಲಿ ನಿನ್ನಿಂದ ಏನು ಮಾಡುವುದಕ್ಕಾಗದೇ ಇರುವ ಪರಿಸ್ಥಿತಿಯಲ್ಲಿ ಮಗುವನ್ನ ತುಂಡರಿಸಿ ದುಷ್ಟ ಹೆದರಿ ಮಾಡಿ ಹೋಗುತ್ತಾ ಇದ್ದಾನೆ.
ಹಾ.
ಆಗಲಿ, ನನ್ನ ಉದ್ದೇಶ ಮಗುವಿನ ರಕ್ಷಣೆ. ನೀನು ಮಳೆ ಬರಲಿಲ್ಲ ಅಂತ ಕಪ್ಪೆಗೆ ಬೊಂಬೆ ಮಾಡುದ?
ಸ್ವಪ್ನ ಸೌಧವ ಸುಡುವೆ ಅರಸನ ಸ್ವಪ್ನ ಸೌಧವ ಹುಡುಗಿ ನಾಗಾಂಬಿಕೆಯ ತನುವನು ಹೊರಳಿಸಿ ಮೇಲೆ. ಆ. ಏನಿದೆ ಆಶ್ಚರ್ಯ?
ಪ್ರಪಂಚದ ಬೇರೆ ಬೇರೆ ಕಲಾ ಪ್ರಕಾರಗಳಲ್ಲಿ ಕಾಣಲಿಕ್ಕೆ ಸಿಗುತ್ತೆ. ಆದರೆ ಪ್ರಪಂಚದ ಯಾವುದೇ ಒಂದು ಕಲಾ ಪ್ರಕಾರದಲ್ಲಿ ಯಕ್ಷಗಾನದ ಎಲ್ಲ ಅಂಶಗಳು ನೋಡ್ಲಿಕ್ಕೆ ಸಿಗೋದಿಲ್ಲ. ಅಂದರೆ ಪರಿಪೂರ್ಣತೆ ಇರ್ತಕ್ಕಂಥ ಒಂದು ಕಲೆ ಇದ್ರೆ ಅದು ಯಕ್ಷಗಾನ. ತಾವು 15 ವರ್ಷದಿಂದ ಇದನ್ನು ಮಾಡ್ತಾ ಬಂದಿದ್ದೀರಲ್ಲ, ವಿಶೇಷವಾಗಿ ಇಲ್ಲಿಯ ಮೊಗವೀರ ಮಹಾಜನ ಸಂಘಕ್ಕೆ ನಾನು ಅಭಿನಂದನೆಯನ್ನು ಸಲ್ಲಿಸಿ, ಮೊಗವೀರ ಸಮಾಜ ತಮ್ಮ ಊರನ್ನು ಬಿಟ್ಟು ಇಲ್ಲಿಗೆ ಬಂದು ಇಲ್ಲಿ ಸೇರ್ಕೊಂಡಿದ್ದೀರಿ. ಚಿಕ್ಕಮಗಳೂರು ನಗರದಲ್ಲಿ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಒಂದು ವಿಶೇಷವಾದಂಥ ಒಂದು ಗುರುತನ್ನು ಹಾಕ್ತಕ್ಕಂಥ ಒಂದು ವ್ಯವಸ್ಥೆ, ಸೇವೆ, ಕೆಲಸ ಮುಂದಿನ ದಿವಸಗಳಲ್ಲಿ ಆಗಲಿ, ಅದಕ್ಕೆ ನನ್ನ ಸಂಪೂರ್ಣ ಸಹಕಾರ ಇರುತ್ತೆ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ರಸಭಂಗಕ್ಕಾಗಿ ಕ್ಷಮೆ ಯಾಚಿಸಿ, ನಮಗೆಲ್ರಿಗೂ ದೇವರು ಉಚ್ಚಿಲ ಮಹಾಲಕ್ಷ್ಮೀ ದೇವರು ಮತ್ತು ಬೆಣ್ಣೆಕುದ್ರು ಮಾಸ್ತ್ರಿ ಅಮ್ಮನವರ ಆಶೀರ್ವಾದ ಇರಲಿ ಅಂತ ನಾನು ಪ್ರಾರ್ಥನೆ ಮಾಡ್ಕೊಂಡು ನನ್ನ ಮಾತು ಮುಗಿಸ್ತೇನೆ.